ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದ್ರು ಅಂತ ಕೇಳ್ಕೊಂಡು ಬರೋಣ. ಹಲೋ.
Hello sir.
Sir, ವಾಹನ ಮಾರಾಟ ಯೂಟ್ಯೂಬ್ ಮಾತಾಡೋದು?
ಹಾಂ, ಹೌದು ಸರ್.
ಇದು ಗಾಡಿ ಕಳಿಸಿದ್ರು ವಾಟ್ಸಪ್ ನಂಬರ್ಗೆ, ಮಹೇಂದ್ರ ಜೀಟೋ.
ಹಾಂ, ಓಕೆ ಸರ್, ಮಹೇಂದ್ರ ಜೀತೋ ಆಯ್ತು.
ಮಾಡಲ್ ಏನೈತೆ ಗಾಡಿದು?
ಹಾಂ ಸರ್.
ಮಾಡೆಲ್ ಏನೈತೆ?
ಮಾಡಲು 21 ಐತೆ ಸರ್, 2021.
2021?
ಹಾಂ sir.
Okay, insurance FC ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಇನ್ಸೂರೆನ್ಸ್ ಇಲ್ಲ ಸರ್, ಕಲಸಾಗಿದೆ.
ಇನ್ಸೂರೆನ್ಸ್ ಲೆಸ್ ಐತಾ?
ಹಾಂ.
ಓಕೆ.
ಫಿಟ್ನೆಸ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ ಸರ್.
ಓಕೆ, ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಇಲ್ಲಲ್ಲ?
ಏನಿಲ್ಲ ಸರ್.
ಏನಿಲ್ಲ, ಎಲ್ಲ ಓಕೆ ಐತೆ?
ಹಾಂ, ಎಲ್ಲ ಓಕೆ ಸರ್.
ಟೈರ್?
ಟೈರ್ ಬೇಸವ.
ಟೈರ್ ನಾಲ್ಕು ಹೊಸ ಅದಾವ ಇವು?
ಹಾಂ, ಮುಂದೆ ಸ್ವಲ್ಪ ಟೈರ್ 30% ಅವ, ಹಿಂದೆ ಟೈರ್ 50% ಅವ ಸರ್.
ಮುಂದಿನ ಒಂದು 30, ಹಿಂದಿನ ಒಂದು 50 ಐತಾ?
ಹಾಂ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಐತಾ?
ಲೋನ್ ಆಯ್ತು ಸರ್.
ಎಷ್ಟೈತೆ ಲೋನು?
1,30,000 ಸರ್.
1,30,000 ಐತೆ. ಅದೇನು ಹಿಂಗೆಲ್ಲ ಕ್ಲಿಯರ್ ಮಾಡಿಸ್ತೀರಾ?
ಎಲ್ಲ ನಿಮ್ಗೆ ಕ್ಲಿಯರ್ ಮಾಡಿ ಕೊಡ್ತೇನೆ ಸರ್.
ಓಕೆ, NOC ಕೊಡಿಸ್ಕೊಟ್ಬಿಡ್ತೀರಾ?
ಹೌದು ಸರ್.
ಓಕೆ, ಎಷ್ಟು ಓನರ್ ತಾವು ಗಾಡಿಗೆ?
ಗಾಡಿ ರೇಟ್ ಸರ್?
ಹಾಂ, ಓನರ್ ಎಷ್ಟನೇ ಓನರ್ ತಾವು ಗಾಡಿಗೆ?
ನಾನೇ ಓನರ್, ನಾನೇ ಸರ್.
ಫಸ್ಟ್ ಓನರ್ ನೀವೇನಾ?
ಹಾಂ, ಫಸ್ಟ್ ಒಂದು ಶೋರೂಮ್ ತಗೊಂಡು ನಾನೇ ಸರ್.
ಓಕೆ, ಇವಾಗ ಎಲ್ಲಿರೋ ಗಾಡಿ ಇದು, ಯಾವ ಊರಲ್ಲಿ?
ರಾಯಚೂರು ಸರ್, ಜಿಲ್ಲಾ.
ರಾಯಚೂರು ಡಿಸ್ಟಿಕ್ಕು, ಯಾವ ಊರಲ್ಲಿ ಇರೋದು?
ನಾವು ರಾಯಚೂರಲ್ಲಿ ಬಗಲಾಗ ಚಂದ್ರಮಠ ಸರ್.
ರಾಯಚೂರಿಂದ ಎಷ್ಟು ದೂರ ಆಗುತ್ತೆ ಅದು?
12, 10 ಕಿಲೋಮೀಟರ್ ಆಗ್ತದೆ ಸರ್.
ರಾಯಚೂರಿಂದನಾ?
ಹಾಂ ಸರ್.
ಇದಕ್ಕೆ ಹಾಂ.
ರಾಯಚೂರಾಗ ಇರ್ತೀನಿ ಸರ್. ನಾನು ಇರೋದು ರಾಯಚೂರಾಗೆ. ಊರು ನಮ್ದು ಅದೇ.
ಹೌದಾ, ಓಕೆ. ಈ K 36 ಯಾವ RTO ಬರುತ್ತೆ ಇದು?
ಸರ್?
K 36 ಯಾವ RTO ಬರುತ್ತೆ ಇದು?
ಇದು ರಾಯಚೂರಾಗೆ ಬರ್ತದೆ ಸರ್.
ರಾಯಚೂರು ಬರುತ್ತಾ?
ಹ್ಞೂ, ರಾಯಚೂರಾಗ ಐತೆ ಸರ್, ಜಿಲ್ಲಾ ಐತೆ.
ಓಕೆ, ಗಾಡಿ ತೊಂದರೆ ಏನಿಲ್ಲ ಅಂತೆ. ಎವರೇಜ್ ಎಷ್ಟು ಕೊಡುತ್ತೆ ಇದು?
ಹಾಂ ಸರ್.
ಎವರೇಜ್ ಎಷ್ಟು ಕೊಡುತ್ತೆ?
ಮೈಲೇಜಾ?
ಹಾಂ.
ಮೈಲೇಜ್ ಸರ್, 28 ಹೇಳಿದ್ರು, 25 ಕೊಡ್ತಾರೆ ಸರ್.
25?
ಹ್ಞೂ, 25 ಲೋಡ್ ಹಾಕಿ ಆಗುವ ಬೇಸ್ ಕೊಡ್ತೇವೆ ಸರ್ ಮೈಲೇಜ್.
ಓಕೆ, ಎಷ್ಟು ಡೀಸೆಲ್ ಪೆಟ್ರೋಲ್ ಇದು?
Diesel sir.
Diesel ಮೇಲೆ?
ಹ್ಞೂ ಸರ್.
ಓಕೆ, ಪ್ರೈಸ್ ಏನು ಹೇಳಿದ್ರೆ ಗಾಡಿಗೆ?
3,65,000 ಸರ್.
ಎಲ್ಲ ಲೋನ್ ಎಲ್ಲ ನೀವೇ ಮುಟ್ಸ್ಕೊಂಡು 3 ಲಕ್ಷದ
65 ಸರ್.
2021ನೇ ಮಾಡಲು, ಫಸ್ಟ್ ಓನರು.
ಹ್ಞೂ ಸರ್.
ತುಂಬ ಜಾಸ್ತಿ ಆಗುತ್ತಲ್ಲ ರೀ ಏನೋ?
ನೋಡಿ ಕೊಡಮ್ ಸರ್, ಮಾತಾಡಮ್ಮ ಅದ್ರಾಗಿನ.
ಫೈನಲ್ ಎಷ್ಟು ಮಟ್ಟ ಬಂದರೆ ಬಿಡ್ತೀರಾ ಗಾಡಿ ಹೇಳಿ?
ಫೈನಲ್ 3.40ಕ್ಕೆ ಅಂದ್ರೆ ಬಿಡ್ತೀನಿ ನೋಡಿ ಸರ್.
ನೋಡಿ, ಏನೋ ಒಂದು ಹೆಚ್ಚು ಕಡಿಮೆ ಮಾಡಿಸಿ ಹಾಕಿ. ನಾನು ಯೂಟ್ಯೂಬ್ ಹಾಕಿರ್ತೀನಿ.
Okay sir.
ನಮ್ಮ ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ರಿ.
ಹ್ಞೂ, ಮಾಡ್ತೀವಿ ಸರ್.
ಓಕೆ, ಸೇಲ್ ಆಗುತ್ತೆ ತೊಗೊಳ್ರಿ, ಏನಿಲ್ಲ. ಗಾಡಿ ಒಂದು ಸ್ವಲ್ಪ ಹೆಚ್ಚು ರೇಟಲ್ಲಿ ಹೆಚ್ಚು ಕಡಿಮೆ ಮಾಡಿಸ್ತಾರೆ ಸರ್. ಗಾಡಿ ಅಂತೂ ಕಂಡೀಷನ್ ಇದ್ದರೆ ಏನು ತೊಂದರೆ ಆಗಲ್ಲ, ಗಾಡಿ ಆರಾಮಾಗಿ ಹೋಗುತ್ತೆ.
ಹಾಂ, ಕಂಡೀಷನ್ ಐತೆ ಗಾಡಿ ಸರ್. ನಾನು ವ್ಯಾಪಾರಕ್ಕೆ ಹೋಗ್ತೇನೆ ಅಷ್ಟೇ, ಎಕ್ಕಡೆ ಹೋಗಲ್ಲ.
ಹಾಂ
ವ್ಯಾಪಾರಕ್ಕೆ ಹೋಗಿ ಬಂದ್ಬಿಡ್ತೀನಿ. ಗಾಡಿ ಕಿರಿಯಾಗಿರಿ ಓಡಿಸಲ್ಲ ನಾನು.
ಹಾಂ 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 ಈಗ ಓಪನ್ ಹುಡ್ ಇವಾಗ ಹೆಂಗೆ ಫೋಟೋ ಬಿಟ್ರೆ ಹಿಂಗೆ ಐತಲ್ಲ ಓಪನ್ ಹುಡ್ದು?
ಹ್ಞೂ, ಹಂಗೈತೆ ಸರ್.
ಹಿಂಗೆ ಐತಾ? Okay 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 sir, documents ಎಲ್ಲ ಕ್ಲಿಯರ್ ಐತಲ್ಲ, ಏನೂ ತೊಂದರೆ ಇಲ್ಲ ಹಂಗಾರೆ?
ಏನು ತೊಂದರೆ ಇಲ್ಲ ಸರ್, ಕ್ಲಿಯರ್, ಎಲ್ಲ ಕ್ಲಿಯರ್ ಐತೆ.
ಹಾಂ, ಸರಿ ಸರಿ, ನಾನು ಹಾಕಿರ್ತೇನೆ, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ರೀ.
Okay sir, thank you.
ಏನೋ ಹೆಚ್ಚು ಕಡಿಮೆ ಮಾಡಿಸಿ ಹಾಕ್ರಿ, ನಿಮಗೂ ಹೆಚ್ಚು ಕಡಿಮೆ ಮಾಡಿಸಿ ಹೇಳ್ರಿ ಬರ್ತದೆ.
ಆಯ್ತು. ಹಾಂ, ಮಾಡ್ತೀವಿ ಸರ್. ನಿಮ್ಮ ಬಂದರೆ ಮಾಡ್ತೀವಿ sir.
Okay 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 sir, okay, ನಾನು ಹಾಕಿರ್ತೀನಿ, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೇನೆ ತಗೋರಿ.
Oh, thank you sir.
ಸರಿ ಅಣ್ಣ.